ಹೊನ್ನಾವರ ತಾಲೂಕಿನ ಗುಂಡಿಬೈಲ್ ನಂಬರ್ 2ರ ಶಾಲೆಯಲ್ಲಿ ನಡೆದ ಚಿಕ್ಕನ್ಕೋಡ್ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಯ ಕಾರ್ಯಕ್ರಮಕ್ಕೆ ಆಗಮಿಸಿದ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಬೇಗನೆ ಮನೆಗೆ ಹೋಗಬೇಕು ಎನ್ನುವ ಕಾರಣಕ್ಕಾಗಿ ವಿಜೇತರಿಗೆ ಬಹುಮಾನ ಕೊಡುವಲ್ಲಿ ಶಿಕ್ಷಣ ಇಲಾಖೆಯು ಎಡವಟ್ಟು ಮಾಡಿಕೊಂಡ ಘಟನೆ ನಡೆದಿದೆ. ಹೊನ್ನಾವರ ಹೆರಾವಲಿ ಕಿರಿಯ ಪ್ರಾಥಮಿಕ ಶಾಲೆಯ 4ನೇ ತರಗತಿಯ ಸದಾನಂದ್ ಸುಬ್ರಹ್ಮಣ್ಯ ಭಟ್ ವಿದ್ಯಾರ್ಥಿಯೊಬ್ಬನಿಗೆ ಪ್ರತಿಭಾ ಕಾರಂಜಿಯಲ್ಲಿ ಪ್ರಥಮ ಬಹುಮಾನ ಘೋಷಣೆ ಮಾಡಿ ವೇದಿಕೆಯಲ್ಲಿ ಕರೆದು ವಿತರಿಸಿ ನಂತರ ವಾಪಸ್ ಪಡೆಯುವ ಘಟನೆ ನಡೆದಿದೆ. ಘಟನೆಯ ಕುರಿತು ಮಗುವಿನ ತಾಯಿ ರೇಣುಕಾ ಭಟ್ ಕರಾವಳಿ ಮುಂಜಾವು ಡಿಜಿಟಲ್ಗೆ ಮಾಹಿತಿ ನೀಡಿ, ಪ್ರತಿಭಾ ಕಾರಂಜಿಯಲ್ಲಿ ನನ್ನ ಮಗ ಉತ್ತಮವಾದ ಛದ್ಮವೇಷವನ್ನೇ ಮಾಡಿದ್ದ, ಅದಕ್ಕೆ ಪ್ರಥಮ ಬಹುಮಾನವನ್ನು ನೀಡಿದ್ರು. ಆದರೆ ಅರ್ಧ ಗಂಟೆ ಬಿಟ್ಟು ಪ್ರಥಮ ಬಹುಮಾನ ಪಡೆದ ವಿದ್ಯಾರ್ಥಿ ಈತನಲ್ಲ, ಆ ವಿದ್ಯಾರ್ಥಿ ಬೇರೆ ಎಂದು ಘೋಷಣೆ ಮಾಡಿದ್ದಾರೆ. ನಮ್ಮನ್ನು ಕರೆದು ಸಮಾಧಾನಪಡಿಸುವ ಪ್ರಯತ್ನವನ್ನೂ ಮಾಡಿದ್ದಾರೆ. ನಿಮ್ಮ ಮಗನನ್ನ ತಾಲೂಕಾ ಮಟ್ಟಕ್ಕೆ ಕಳುಹಿಸಬೇಡಿ, ನಿಮ್ಮ ಮಗನ ವೇಷಭೂಷಣದ ಖರ್ಚು ನಾವು ಕೊಡುತ್ತೇವೆ ಎಂದು ಶಿಕ್ಷಕರೊಬ್ಬರು ಹೇಳಿದ್ದು ತುಂಬಾ ನೋವು ಉಂಟಾಗಿದೆ ಎಂದು ರೇಖಾ ಭಟ್ ನೊಂದು ನುಡಿದಿದ್ದಾರೆ.
ಹೆರವಲಿ ಶಾಲೆ ಹೋಗ್ತಿದ್ದ ನನ್ನ ಮಗ 4ನೇ ತರಗತಿಲಿ. ಪ್ರತಿಭಾ ಕಾರಂಜಿ ಗುಂಡಿಬೇಲ್ ನಂಬರ್ 2 ಅಲ್ಲಿ ಕಾರ್ಯಕ್ರಮ ಇತ್ತು. ಇವ್ ಫಸ್ಟ್ ಪ್ರೈಸ್ ಕೊಟ್ರು ಛದ್ಮವೇಷದಲ್ಲಿ. ಫಸ್ಟ್ ಪ್ರೈಸ್ ಕೊಟ್ಟು ಅರ್ಧ ಮುಕ್ಕಾಲು ಗಂಟೆ ಆದ್ಮೇಲೆ ಇಲ್ಲ ಇದು ತಪ್ಪಾಗಿದೆ, ಅಂಕೆ ಸಂಖ್ಯೆ ಒಳಗೆ ತಪ್ಪಾಗಿದೆ, ಅದು ಫಸ್ಟ್ ಪ್ರೈಸ್ ಅವ್ನು ಬರುವುದಲ್ಲಾಗಿತ್ತು ಸದಾನಂದಂಗೆ ಹೇಳಿ ಹೇಳಿದ್ರ. ಕಡೆಗೆ ಒಂದು ಅರ್ಧ ಗಂಟೆ ಬಿಟ್ಟು ಮೀಟಿಂಗ್ ಕರೆದ್ರು. ಮೀಟಿಂಗ್ ಕರೆದು ಇಲ್ಲ ಸ್ವಸ್ತಿಕ್ ಎಂ ನಾಯ್ಕ ಅವಂಗೆ ಬರ್ಬೇಕಾಗಿತ್ತು ಛದ್ಮವೇಷದ್ದು ಫಸ್ಟ್ ಪ್ರೈಸು, ಅದು ಅಂಕೆ ಸಂಖ್ಯೆ ಒಳಗೆ ಮಿಸ್ಟೇಕ್ ಆಗಿ ಇವಂಗ್ ಬಂದದೆ ಹೇಳಿ ಅದನ್ನ ಇದು ಮಾಡಿದ್ರು. ನಾನು ಆವಾಗ ಎಂತ ಅವರು ಪಟ್ಟಿ ತೋರಿಸಿದ್ರೆ ನಮ್ಗೆ ಎಂಥದ್ದು ಗೊತ್ತಾಗಲಿಲ್ಲ. ಒಪ್ಕೊಂಡೆ ಹೊರಗೆ ಬರ್ಬೇಕಾದ್ರೆ ಒಬ್ಬ ಶಿಕ್ಷಕರು ಅಂತ ಹೇಳಿದ್ರು, ನೀವು ತಾಲೂಕಾ ಮಟ್ಟಕ್ಕೆ ಬರುದಿಲ್ಲ ಹೇಳಿ ಬರ್ದು ಸಹಿ ಹಾಕೊಡಿ ಅಂದ್ರು. ಮತ್ತೊಂದು ಸರು ಇಲ್ಲ ನಿಮ್ಮ ಛದ್ಮವೇಷಕ್ಕೆ ಏನು ಖರ್ಚಾಗಿದೆ ಆ ಖರ್ಚನ್ನು ಬೇಕಾದ್ರೆ ನಾವು ಬರ್ಸ್ಕೊಡ್ತ್ರು ಹೇಳ್ತಂದ್ರ. ನಂಗೆ ಆವಾಗ ಅನುಮಾನ ಶುರು ಆಯ್ತು. ಹೊರಗಡೆ ಬಂದೆ. ಹೊರಗಡೆ ಬಂದ ಕೂಡಲೇ ಅವ ಅಧ್ಯಕ್ಷನ ಮಗ, ಈ ಶಾಲೆ ಅಧ್ಯಕ್ಷನ ಮಗ ಹೇಳ್ತಾ ಅಂದ್ರ. ಅವಾಗ ನಂಗೆ ಗೊತ್ತಾಯ್ತು, ಓ ಇವರ ಅಂಕೆ ಸಂಖ್ಯೆ ಪಟ್ಟಿನೇ ಚೇಂಜ್ ಮಾಡಿ ನನ್ನ ಮಗಂಗೆ ಬಂದದ ಮಾರ್ಕ್ಸನ್ನ ಅವಂಗೆ ಕೊಟ್ಕೊಂಡು ಇದು ಮಾಡ್ತಿದಾರೆ ನಂಗೆ ಗೊತ್ತಾಯ್ತು. ಯಾಕೆ ನಾನು ಬಿ ಅವ್ರ ಹತ್ರ ಒಂದು ಅರ್ಜಿಯ ಸಲ್ಲಿಸಿದ್ದೆ. ಅವ್ರು ಬಂದು ಗುಂಡಿಬೇಲ್ ನಂಬರ್ 2 ಬಂದು ಏನು ಹೇಳೋದನ್ನ ಹೇಳ್ತೆ ಹೇಳ್ತೆ ಹೇಳಾರೆ. ನಾ ಹಿಂತಿರುಗಿ ಕೊಡಿ ಅಂದ್ರು. ನಾ ಕೊಡುವುದಿಲ್ಲ, ನಾ ಪ್ರೈಸ್ ಕೊಡುವುದಿಲ್ಲ, ನೀವು ಬೇಕಾದ್ರೆ ಅವ್ನು ತಾಲೂಕಾ ಮಟ್ಟ ಕಳ್ಸ್ಕೊತ್ರ ಕಳಿಸ್ಕೊಳ್ಳಿ, ನಾ ಪ್ರೈಸ್ ಕೊಡುವುದಿಲ್ಲ ಹೇಳ್ಕೊಂಡು ನಾ ಪ್ರೈಸ್ನ ನನ್ನ ಹತ್ರನೇ ಇಟ್ಕೊಂಡಿದ್ದೆ. ಮತ್ತೊಂದು ಅವರು ಬರ್ಕೊಡು ಅಂದ್ರು, ನಾನು ಬರ್ಕೊಡುವುದಿಲ್ಲ, ನಾ ಬರ್ಕೊಡುವುದಿಲ್ಲ ಹೇಳಿ ಹೊರಗಡೆ ಬಂದೆ. ನಾನು ಪಂಚಾಯತ್ ಅಧ್ಯಕ್ಷರ ಹತ್ರನೇ ಪ್ರೈಸನ್ನು ಕೊಡ್ಸಿದ್ದಾರೆ ಅವರು. ನಾನು ಕೇಳಿದೆ ಇಷ್ಟು ಅವಸರವಾಗಿ ಪ್ರೈಸ್ ಕೊಡೋ ಅವಶ್ಯಕತೆ ಏನಿತ್ತು ಕೇಳಿದಾಗ ಸರ್ ಹೇಳಿದ್ರು, ಇಲ್ಲ ನಮ್ಮ ಪಂಚಾಯತ್ ಅಧ್ಯಕ್ಷರು ಮನೆಗೆ ಹೋಗ್ಬೇಕು ಮನೆಗೆ ಹೋಗ್ಬೇಕು ಅರ್ಜೆಂಟ್ ಮಾಡ್ತಿದ್ರು, ನಾ ಅದಕ್ಕಾಗಿ ಅವ್ರ ಕಡೆಯಿಂದ 4 ಬಹುಮಾನ ಕೊಡಿಸುವ ಹೇಳಿ ಕೊಡ್ಸಿದೆ ಹೇಳಿ ಅಂದ್ರು. ನಂಗೆ ಆ ಕಾರಣ ಇಷ್ಟ ಆಗಲಿಲ್ಲ ಅವ್ರು ಹೇಳಿರೋ ಕಾರಣ. ಎಂತಕ್ಕಂದ್ರೆ ಸಂಜೆವರೆಗೂ ಅಧ್ಯಕ್ಷರು ಅಲ್ಲೇ ಇದ್ದಾರೆ, 5 ಗಂಟೆವರೆಗೂ.
ವಿದ್ಯಾರ್ಥಿಯ ತಂದೆ ಸುಬ್ರಹ್ಮಣ್ಯ ಭಟ್ ಮಾತನಾಡಿ, ಶಿಕ್ಷಕರಿಂದ ಮಕ್ಕಳಿಗೆ ಉತ್ತೇಜನ ನೀಡುವಂತಾಗಬೇಕು. ಅವರು ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸುವವರು. ಹೀಗಿದ್ದಾಗ ಇತ್ತೀಚೆಗೆ ಪ್ರತಿಭಾ ಕಾರಂಜಿಯಲ್ಲಿ ನನ್ನ ಮಗನಿಗೆ ಆದ ಘಟನೆ ನಮಗೆ ತುಂಬಾ ಘಾಸಿಯನ್ನುಂಟು ಮಾಡಿದೆ. ನನ್ನ ಮಗ ಆ ದಿನ ಪೂರ್ತಿ ಅಳುತ್ತಲೇ ಇದ್ದ. ನಾನು ಹೊರಗಡೆ ಕರೆದುಕೊಂಡು ಹೋಗಿ ಐಸ್ ಕ್ರೀಂ ಕೊಟ್ಟು ಸಮಾಧಾನಪಡಿಸುವ ಪ್ರಯತ್ನ ಮಾಡಿದ್ದೇನೆ. ಇಂತಹ ಘಟನೆ ನಮ್ಮಂಥ ಪಾಲಕರ ಆತ್ಮಸ್ಥೈರ್ಯವನ್ನ ಕುಗ್ಗಿಸುತ್ತಿದೆ. ಚಿಕ್ಕ ಮಕ್ಕಳಿಗೂ ಕೂಡ ಈ ತಾರತಮ್ಯ ಘಾಸಿ ಉಂಟು ಮಾಡುತ್ತದೆ ಎಂದು ಹೇಳಿದ್ದಾರೆ.
ನನಗೆ ಇವರು ವೇಷಭೂಷಣದ ಖರ್ಚು ಕೊಡ್ತೇನೆ, ಆಮೇಲೆ ಅವಸರವಾಗಿ ಅವ್ರ ಹತ್ರ ಮನೆಗೆ ಹೋಗ್ತೇನೆ ಹೇಳೋದು ಕಾರಣ, ಇದೆಲ್ಲ ಕಾರಣ ನಾ ಕೇಳ್ದೆ. ಅವಾಗ ನಂಗೆ ಭಾಳ ಬೇಜಾರಾಯಿತು. ನನ್ನ ಮಗ ಮನೆಗೆ ಬಂದ ಕೂಡಲೇ ಇವರು ಬಹುಮಾನ ಇಂತ ಕಂಡ್ರು ಅಂತೇಳಿ ಅಳ್ತಾ ಕುಂತಿದ್ದ. ರಾತ್ರಿ 8 ಗಂಟೆಗೆ ಕೌಲಕ್ಕಿ ಕಣ್ಣಿ ಐಸ್ ಕ್ರೀಮಿಗೆ ಹೋಗಿ ನಾನು ಐಸ್ ಕ್ರೀಮ್ ತೆಗೆಸ್ಕೊಟ್ಟು ಅವ್ರು ಬಹುಮಾನ ಕೊಡ್ದಿದ್ರೆ ನಾ ಕೊಡ್ತೇನೆ ಅಂತೇಳಿ ಪಟ್ಟಿಯನ್ನು ಅವನಿಗೆ ಕೊಡಿಸ್ಕೊಂಡು ಮನೆಗೆ ತಂದು ಸಮಾಧಾನ ಮಾಡಿದ್ದೇನೆ. ನಂತರ ಮಾರನೇ ದಿವಸ ಶಾಲೆಗೆ ಅವ್ರು ಕೊಟ್ಟಿರೋ ಪ್ರಶಸ್ತಿ ಪತ್ರನ ನಾ ಫೋಟೋ ಹೊಡಿಲಿಕ್ಕೆ ಎಲ್ಲರೂ ತಕೊಬಾಳಿದ್ದಾರೆ, ನಾ ತಗೊಂಡು ಹೋಗ್ತೇನೆ ಅಂದ. ಅದನ್ನು ಕೊಟ್ಟು ಕಳಿಸಿ ಫೋಟೋನೂ ಹೊಡೆದಿದ್ದಾರೆ ಶಾಲೆಯಲ್ಲಿ. ಅಂದ್ರೆ ಮಕ್ಕಳ ಮನಸ್ಸಿನ ಮೇಲೆ ಘಾಸಿ ಆಗುವಂಥ ಕೆಲಸನ ಇವ್ರು ಮಾಡ್ತಾರೆ. ಇವರು ಸಂಸ್ಕಾರ ಇದ್ದು ಶಾಲೆ ಸಂಸ್ಕಾರ ಹೇಳುವಂಥ ಶಿಕ್ಷಕರು ದುಡ್ಡು ಕೊಡ್ತೇನೆ ಬೇಕಾದ್ರೆ ಅನ್ನೋ ಮಾತನ್ನು ಆಡ್ತಾರೆ. ಈ ಥರ ಬೇಜವಾಬ್ದಾರಿತನ ತೋರಿಸ್ತಾರೆ. ಅದರ ಬದಲಾಗಿ ಒಂದು ಮಕ್ಕಳನ್ನು ಬೆನ್ನು ತಟ್ಟುವನ್ನ ಕೆಲಸ ಮಾಡಿದ್ರೆ ಅವ್ರು ಅಲ್ಲೇ ಒಂದು 20 ರೂಪಾಯಿ ಪಟ್ಟಿಗೆ ಯಾರೂ ಹಡೆದೇ ಹೋದಾರಿಲ್ಲ, ನಾವೇ ತಂದು ಕೊಡ್ತಿದ್ರು. ಅವ್ರು ಹೇಳಿದ್ರೆ ಈ ಥರ ಆಗಿದೆ, ನೀವು ನೀವಾರು ತಂದು ಕೊಡಿ, ನಾವು ಬಹುಮಾನ ಕೊಡ್ತೇವೆ ಅಂದಿದ್ರೆ ಅದನ್ನ ಅದೇ ಸ್ಟೇಜ್ ಮೇಲೆ ಅಥವಾ ಅವ್ನ ನಾಲ್ಕು ಜನರ ಸಮ್ಮುಖ ಟೀಚರ್ಸ್ ಮಧ್ಯದಲ್ಲಿ ಕೊಟ್ಟು ಅವನು ಗೌರವಿಸಿದ್ರೆ ಅವ್ನು ಭಾಳ ಖುಷಿ ಪಡ್ತಿದ್ದ. ಮಕ್ಕಳು ಕೇಳೋದು ಇದನ್ನ, ನೀವು ದುಡ್ಡು ಕೊಡೋದನ್ನ ಅಥವಾ ಇನ್ಯಾವುದನ್ನು ಕೇಳೋದಿಲ್ಲ. ನನ್ನ ಮಗನಿಗೆ ಮತ್ತೆ ಆ ಪ್ರತಿಭಾ ಕಾರಂಜಿ ಆ ಒಂದು ಸ್ಟೇಜು ಸಿಗೋದಿಲ್ಲ, ಆ ಇದು ಸಿಗೋದಿಲ್ಲ. ಈಗ ಬರುವ ವರ್ಷ ಹೋದ ನಂತರ 5ನೇ ಕ್ಲಾಸ್ ಆಗಿರ್ತ, ಅವನ ಮೆಂಟಾಲಿಟಿ 5ನೇ ಕ್ಲಾಸಿಗೆ ಬೇರೆ ಇರ್ತದೆ, ಇವತ್ತಿರೋ ಮೆಂಟಾಲಿಟಿ ಇದೇ ಇರ್ತದೆ. ಇವತ್ತು ಎಷ್ಟೋ ಜನ ಮಕ್ಕಳು ಆತ್ಮಹತ್ಯೆ ಇಂಥದಕ್ಕೆಲ್ಲ ಹೈಸ್ಕೂಲು ಕಾಲೇಜ್ ಮಕ್ಕಳು ಹೋಗ್ತಿದ್ದಾರೆ. ಆದ್ರೆ ಮಕ್ಕಳಲ್ಲಿ ಇವತ್ತೇ ಈ ಥರ ಘಾಸಿಗೊಳ್ಳುವ ಒಂದು ಮನಸ್ಥಿತಿ ಉಂಟಾದರೆ ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಶಾಲೆಗಳಲ್ಲಿ ಈ ಪ್ರಥಮ ಹಂತದಲ್ಲೇ ಅದನ್ನೆಲ್ಲ ಹೋಗಲಾಡಿಸುವಂಥ ಕೆಲಸ ಆಗಬೇಕು ಅನ್ನೋದು ನಮ್ಮ ಉದ್ದೇಶ.
ಕಾರ್ಯಕ್ರಮಕ್ಕೆ ಬಂದಿದ್ದ ಸ್ಥಳೀಯ ಗ್ರಾಮ ಪಂಚಾಯತ್ ಅಧ್ಯಕ್ಷ ವಿಘ್ನೇಶ್ ಹೆಗಡೆ ಅವರಿಗೆ ಬೇಗ ಮನೆಗೆ ಹೋಗಬೇಕು ಎಂಬ ಕಾರಣಕ್ಕೆ ವಿದ್ಯಾರ್ಥಿಯೊಬ್ಬನಿಗೆ ಅವಮಾನ ಆಗುವಂತಾಗಿದೆ. ಅವರ ಆತುರಕ್ಕೆ ಬಹುಮಾನವನ್ನ ಕೊಟ್ಟು ವಾಪಸ್ ಪಡೆಯಲು ಹೋಗಿ ಇಲಾಖೆಯಿಂದ ಅತಾಚುರ್ಯ ನಡೆದು ಹೋಗಿದೆ. ಆಶ್ಚರ್ಯ ಎಂದ್ರೆ ವಿದ್ಯಾರ್ಥಿ ಸದಾನಂದ ಭಟ್ಟನಿಗೆ ಪ್ರಥಮ, ದ್ವಿತೀಯ, ತೃತೀಯ ಈ ಯಾವ ಬಹುಮಾನವೂ ಸಿಕ್ಕಿಲ್ಲ. ಭಾಗವಹಿಸಿ ಕೊಟ್ಟ ಬಹುಮಾನವನ್ನ ವಾಪಸ್ ಕೇಳಿದ್ದು ಬಿಟ್ರೆ ಈತ ಬಹುಮಾನಕ್ಕೆ ಅರ್ಹನೇ ಅಲ್ಲ ಎಂದು ಅವಮಾನ ಮಾಡಿದ್ದು ನೋಡಿದ್ರೆ ಇದರಲ್ಲಿ ಮೋಸ ನಡೆದಿದೆ ಎಂದು ವಿದ್ಯಾರ್ಥಿ ಪಾಲಕರ ಆರೋಪ. ಅದರಲ್ಲೂ ಬಹುಮಾನ ಪಡೆದ ವಿದ್ಯಾರ್ಥಿ ಕಾರ್ಯಕ್ರಮ ನಡೆದ ಎಸ್ಡಿಎಂಸಿ ಅಧ್ಯಕ್ಷರ ಮಗ ಎಂದು ತಿಳಿದುಬಂದಿದೆ.
ಸರ್ ಎಂ ವಿಶ್ವೇಶ್ವರಯ್ಯನವರು ಕೇವಲ ಇಂಜಿನಿಯರ್ ಆಗಿರಲಿಲ್ಲ, ಅವರೊಬ್ಬ ಪ್ರಬುದ್ಧ ಆಡಳಿತಗಾರರು, ಸಾಂಸ್ಕೃತಿಕ ಚಿಂತಕರೂ ಆಗಿದ್ದು, ಈ ನಾಡಿನ ತಾಂತ್ರಿಕ ಪ್ರಗತಿಯ ಜೊತೆಗೆ ಕನ್ನಡ ಸಾಹಿತ್ಯದ ಬೆಳವಣಿಗೆಗೂ ಕೂಡ ಅವರ ಕೊಡುಗೆ ಅಪಾರವಾದುದು ಎಂದು ಧಾರವಾಡದ ನಿವೃತ್ತ ಪ್ರಾಧ್ಯಾಪಕ, ಲೇಖಕ ಪ್ರೊಫೆಸರ್ ಕೆಎಸ್ ಕೌಜಲಗಿ ನುಡಿದರು.
ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ದಾಂಡೇಲಿಯ ಸರ್ಕಾರಿ ಕೈಗಾರಿಕಾ ಸಂಸ್ಥೆ ಸಂಯುಕ್ತಾಶ್ರಯದಲ್ಲಿ ಸರ್ಕಾರಿ ಐಟಿಐ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಸ್ಥಾಪಕರಲ್ಲೊಬ್ಬರಾದ ಭಾರತರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರ ಜನ್ಮದಿನಾಚರಣೆ ಕಾರ್ಯಕ್ರಮದಲ್ಲಿ ವಿಶ್ವೇಶ್ವರಯ್ಯ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಸಲ್ಲಿಸುವ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟಿಸಿ ಉಪನ್ಯಾಸ ನೀಡಿ ಮಾತನಾಡುತ್ತಿದ್ದರು. ಕನ್ನಡ, ಕರ್ನಾಟಕ, ಕನ್ನಡಿಗ ಎಂಬ ಘೋಷವಾಕ್ಯವನ್ನಿಟ್ಟುಕೊಂಡು ನಾಡು ನುಡಿಯನ್ನ ಒಂದುಗೂಡಿಸುವ ನಿಟ್ಟಿನಲ್ಲಿ ಚಿಂತನೆ ನಡೆಸಿದ ಸರ್ ಎಂ ವಿಶ್ವೇಶ್ವರಯ್ಯ ಅಂದಿನ ಮೈಸೂರು ಒಡೆಯರಾಗಿದ್ದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರಿಗೆ ಕರ್ನಾಟಕ ಸಾಹಿತ್ಯ ಪರಿಷತ್ತನ್ನ ರಚಿಸುವ ಮುನ್ನೋಟವನ್ನ ನೀಡಿ ಅದನ್ನ ಸಂಘಟಿಸುವುದರಲ್ಲಿ ಸಫಲರಾದರು. ನಂತರ ಅದೇ ಕನ್ನಡ ಸಾಹಿತ್ಯ ಪರಿಷತ್ತು ಎಂದು ರೂಪಾಂತರಗೊಂಡಿತು. ಇದೀಗ ಈ ಕನ್ನಡ ಸಾಹಿತ್ಯ ಪರಿಷತ್ತು 115 ವರ್ಷಗಳ ಇತಿಹಾಸಗಳುಳ್ಳ ಕನ್ನಡಿಗರ ಪ್ರಾತಿನಿಧಿಕ ಸಂಸ್ಥೆಯಾಗಿ ವಿಶ್ವದ ಅತಿ ಹೆಚ್ಚು ಸದಸ್ಯರನ್ನೊಳಗೊಂಡಂತಹ ಸಂಸ್ಥೆಯಾಗಿ ಬೆಳೆದು ನಿಂತಿದೆ. ಸರ್ ಎಂ ವಿಶ್ವೇಶ್ವರಯ್ಯ ಎಂದರೆ ಕೇವಲ ಒಬ್ಬ ಇಂಜಿನಿಯರ್ ಎಂದಷ್ಟೇ ಜನ ಗುರುತಿಸುವುದುಂಟು. ಆದರೆ ಅವರು ಶಿಕ್ಷಣ ಹಾಗೂ ಸಾಹಿತ್ಯಕ್ಕೆ ಕೊಟ್ಟ ಕೊಡುಗೆ ಕೂಡ ಅಪಾರ. ಒಬ್ಬ ಸಮರ್ಥ ಆಡಳಿತಗಾರನಾಗಿ ಮೈಸೂರು ಸಂಸ್ಥಾನದ ದಿವಾನರಾಗಿ ಮೈಸೂರು ಸಂಸ್ಥಾನದ ಪ್ರಗತಿಗೆ ಶ್ರಮಿಸಿದವರು. ಕನ್ನಂಬಾಡಿ ಅಣೆಕಟ್ಟಿನಿಂದ ಹಿಡಿದು ಹಲವಾರು ಅಣೆಕಟ್ಟುಗಳನ್ನು ನಿರ್ಮಿಸಿ ದೇಶ ವಿದೇಶಗಳ ಗಮನವನ್ನ ಸೆಳೆದವರು. ಅವರ ಸಾಮರ್ಥ್ಯವನ್ನ ಗುರುತಿಸಿ ಬ್ರಿಟಿಷ್ ಸರ್ಕಾರ ಅವರಿಗೆ ಸರ್ ಎಂಬ ಬಿರುದನ್ನ ನೀಡಿ ಗೌರವಿಸಿತ್ತು ಎಂದರು.
ಬಳ್ಳಾರಿ, ತುಮಕೂರು, ಕೋಲಾರ ಆ ಪ್ರದೇಶದಲ್ಲಿ ತೆಲುಗಿನ ಪ್ರಭಾವ, ಮಂಗಳೂರು ಆ ಭಾಗ ನೋಡಿದಾಗ ಮಲಯಾಳಿ ಪ್ರಭಾವ, ಅನಂತರ ಗುಲ್ಬರ್ಗ, ಬೀದರ್, ರಾಯಚೂರು, ಕೊಪ್ಪಳ, ಯಾದಗಿರಿ ಈ ಕಡೆಗೆ ಉರ್ದುವಿನ ಪ್ರಭಾವ. ಹೀಗಾಗಿ ಕನ್ನಡ ಇದೆಯೋ ಇಲ್ಲವೋ ಅಂತಕ್ಕಂಥ ಒಂದು ಸ್ಥಿತಿ ಉಂಟಾದಂಥ ಪರಿಸ್ಥಿತಿ ಇತ್ತು. ಅದಕ್ಕಾಗಿ ಕನ್ನಡ ಪ್ರದೇಶಗಳನ್ನು ಒಂದು ಮಾಡಬೇಕು, ಕನ್ನಡ ಪ್ರದೇಶಗಳನ್ನು ಗುರುತಿಸಬೇಕು ಅಂತ ಹೇಳಿ ಪ್ರಪ್ರಥಮವಾಗಿ ಪ್ರಯತ್ನ ಮಾಡಿದಂಥವರು ಒಬ್ಬ ಬ್ರಿಟಿಷ್ ಅಧಿಕಾರಿ ಸರ್ ಥಾಮಸ್ ಮೊನ್ರೋ ಅಂತಕ್ಕಂಥವನು. ಈ ಭಾಗ ಕನ್ನಡ ಪ್ರದೇಶ, ಇದನ್ನ ಏಕೀಕರಣ ಮಾಡಬೇಕು ಅಂತ ಹೇಳಿ ಪ್ರಪ್ರಥಮವಾಗಿ ಹೇಳಿದಂಥವರು ಸರ್ ಥಾಮಸ್ ಮೊನ್ರೋ. ಇವತ್ತು ಗುಣಮಟ್ಟದ ಬಗ್ಗೆ ನಾವು ಬಹಳಷ್ಟು ಆಲೋಚನೆ ಮಾಡ್ತಾ ಇರೋದರಿಂದ ಇವತ್ತು ಶಿಕ್ಷಣ ಹೇಗಿರಬೇಕು ಮತ್ತು ಅವರ ಹಿಂದಿನ ಶಿಕ್ಷಣಕ್ಕೂ ಹಿಂದಿನ ಶಿಕ್ಷಣಕ್ಕೂ ಏನು ಅಂತರ ಇದೆ ಅನ್ನುವುದರ ಬಗ್ಗೆ ಸ್ವಲ್ಪ ನಾವು ಮಾಹಿತಿಯನ್ನು ಪಡೆಯುವುದು ಬಹಳ ಅವಶ್ಯ ಇದೆ. ಮೊದಲು ಸ್ವಾತಂತ್ರ್ಯ ಪೂರ್ವದಲ್ಲಿ, ಕರ್ನಾಟಕ ಏಕೀಕರಣ ಆಗುವುದರ ಪೂರ್ವದಲ್ಲಿ ಕನ್ನಡದ ಸ್ಥಿತಿ ಏನಿತ್ತು, ಅದನ್ನು ಸುಧಾರಿಸಲಿಕ್ಕೆ ಸಾಹಿತ್ಯ ಪರಿಷತ್ತು ಏನು ಮಾಡಿದೆ, ಈ ಸಾಹಿತ್ಯ ಪರಿಷತ್ತು ಸ್ಥಾಪನೆ ಆಗಲಿಕ್ಕೆ ಹಿನ್ನೆಲೆ ಏನು ಅನ್ನೋದರ ಬಗ್ಗೆ ನಾವು ಆಲೋಚನೆ ಮಾಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇವತ್ತಿದೆ.
ಮುಖ್ಯ ಅತಿಥಿಯಾಗಿದ್ದ ದಾಂಡೇಲಿ ಹೆಸ್ಕಾಂನ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ದೀಪಕ್ ನಾಯಕ್ ಮಾತನಾಡಿ, ನಾಡಿಗೆ ವಿಶ್ವೇಶ್ವರಯ್ಯನವರ ಕೊಡುಗೆ ಅಪಾರವಾದದ್ದು. ಶರಾವತಿ ಅಣೆಕಟ್ಟು ನಿರ್ಮಿಸುವಲ್ಲಿಯೂ ಇವರ ಕೊಡುಗೆ ಇದೆ. ಇಂದಿನ ವಿದ್ಯಾರ್ಥಿ ಯುವಜನರು ಅವರ ಸಾಧನೆಗಳನ್ನು ತಿಳಿದುಕೊಳ್ಳಬೇಕು. ಮೊಬೈಲ್ ಬಳಕೆಯ ಜೊತೆಗೆ ಓದಿನ ಸಂಸ್ಕೃತಿಯನ್ನ ಹೆಚ್ಚಿಸಿಕೊಳ್ಳಬೇಕು ಎಂದರು.
ಭಾರತ ರತ್ನ ಎಂ ವಿಶ್ವೇಶ್ವರಯ್ಯನವರು 1860ರಲ್ಲಿ ಈಗಿನ ಮೈಸೂರು ಜಿಲ್ಲೆಯ ಮುದ್ದೇನಹಳ್ಳಿಯಲ್ಲಿ ಸೆಪ್ಟೆಂಬರ್ 15ರಂದು ಜನಿಸಿದ ಸರ್ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯನವರು ಪ್ರಾಥಮಿಕ ಪ್ರೌಢಶಾಲಾ ಶಿಕ್ಷಣದ ನಂತರ ಸಿವಿಲ್ ಇಂಜಿನಿಯರಿಂಗ್ ಪದವಿ ಪಡೆದ ಅವರು ಈ ನಾಡು ಹಾಗೂ ದೇಶ ಅಭಿವೃದ್ಧಿಗೆ ನೀಡಿದ ಕೊಡುಗೆ ಅಪಾರವಾದದ್ದು. ಮೈಸೂರು ಮಹಾರಾಜರ ಆಡಳಿತದಲ್ಲಿ ದಿವಾನರಾಗಿ ಸೇವೆ ಸಲ್ಲಿಸಿದಂಥ ವಿಶ್ವೇಶ್ವರಯ್ಯನವರ ಪಾತ್ರ ಕೃಷ್ಣರಾಜಸಾಗರ ಅಣೆಕಟ್ಟು ನಿರ್ಮಾಣ ಹಾಗೂ ಅಭಿವೃದ್ಧಿಯಲ್ಲಿ ಮಹತ್ವದಾಗಿದೆ. ಅದು ಅಲ್ಲದೆ ಮೈಸೂರು ಸೋಪ್ ಫ್ಯಾಕ್ಟರಿ, ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ, ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು, ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ, ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್, ಹೀಗೆ.
ಆಶಾಕಿರಣ ಐಟಿಐ ಕಾಲೇಜಿನ ಪ್ರಾಚಾರ್ಯ ನಾಗೇಶ್ ಆರ್ ನಾಯ್ಕ್, ದೇಶ ವಿದೇಶದ ಗಮನ ಸೆಳೆದಿರುವ ಒಬ್ಬ ಇಂಜಿನಿಯರ್ ತನ್ನ ವೃತ್ತಿಯ ಜೊತೆಗೆ ಕನ್ನಡ ಸಾಹಿತ್ಯಕ್ಕೂ ಕೂಡ ತನ್ನದೇ ಆದ ಕೊಡುಗೆಯನ್ನ ನೀಡುವ ಮೂಲಕ ಸಾಹಿತ್ಯ ಪರಿಷತ್ತಿನ ಸಂಸ್ಥಾಪಕರಲ್ಲೊಬ್ಬರಾಗಿದ್ರು ಎನ್ನುವುದೇ ಹೆಮ್ಮೆಯ ಸಂಗತಿ ಎಂದರು. ಸರ್ಕಾರಿ ಐಟಿಐ ಕಾಲೇಜಿನ ಪ್ರಾಚಾರ್ಯ ಬಾಲರಾಜ್ ಚಿಮುರೋಲ್, ಕಸಾಪ ದಾಂಡೇಲಿ ತಾಲೂಕು ಘಟಕದ ಅಧ್ಯಕ್ಷ ನಾರಾಯಣ್ ನಾಯ್ಕ್ ಶುಭ ಹಾರೈಸಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಮಾತನಾಡಿ, ಇಂದು ಕನ್ನಡಿಗರ ಪ್ರಾತಿನಿಧಿಕ ಸಂಸ್ಥೆಯಾಗಿ ಬೆಳೆದು ನಿಂತಿರುವ ಕನ್ನಡ ಸಾಹಿತ್ಯ ಪರಿಷತ್ತು ಅಂದು 115 ವರ್ಷಗಳ ಹಿಂದೆಯೇ ಕನ್ನಡ ಕಟ್ಟುವ ಮುಂದಾಲೋಚನೆಯನ್ನಿಟ್ಟುಕೊಂಡು ಸಂಘಟಿಸಿದವರು ವಿಶ್ವೇಶ್ವರಯ್ಯನವರು. ಅವರ ಬದುಕು, ಸಾಧನೆ ಹಾಗೂ ವ್ಯಕ್ತಿತ್ವ ಪ್ರತಿಯೊಬ್ಬರಿಗೂ ಮಾದರಿಯಾದುದು ಎಂದರು.
ನಾವೆಲ್ಲ ಸರ್ ಎಂ ವಿಶ್ವೇಶ್ವರಯ್ಯ ಅಂತ ಹೇಳಿದ್ರೆ ಎಂಜಿನಿಯರು, ಭಾರತ ರತ್ನ, ಸರ್ ಪದವಿಯನ್ನ ಪಡ್ಕೊಂಡವರು ಅನ್ನುವ ದೊಡ್ಡ ತಿಳುವಳಿಕೆಯಲ್ಲಿ ಇದ್ದೇವೆ. ನನಗೆ ಬಹಳ ಪ್ರಾಮಾಣಿಕವಾಗಿ ಹೇಳಿ, ನನಗೆ ಎನ್.ಆರ್. ನಾಯ್ಕರು ಬಹಳ ಮುಕ್ತವಾಗಿ ಹೇಳಿದ್ರು. ಬಹುಶಃ ನನಗೂ ಒಂದಿಷ್ಟು ವರ್ಷಗಳ ಕಾಲ ಗೊತ್ತಿರಲಿಲ್ಲ. ಬಹಳ ಪ್ರಾಮಾಣಿಕವಾಗಿ ಹೇಳಿ, ಸರ್ ಎಂ ವಿಶ್ವೇಶ್ವರಯ್ಯನವರು ಸಾಹಿತ್ಯ ಪರಿಷತ್ತಿಗೆ ಮತ್ತು ಸಾಹಿತ್ಯಕ್ಕೆ ಕೊಡುಗೆಯನ್ನು ಕೊಟ್ಟಿದ್ರ ಬಗ್ಗೆ ತಮ್ಗೆ ಯಾರಿಗಾದ್ರೂ ಅರಿವಿತ್ತ? ಗೊತ್ತಿಲ್ಲ. ಅದು ಏನ್ ಮಾಡಿದ್ರು, ಯಾವ ರೀತಿಯಾಗಿ ಪರಿಷತ್ತನ್ನ ಕಟ್ಟಿದ್ರು, ಅದ್ರ ಬಗ್ಗೆ ಎಲ್ಲ ಕೌಜಲಗಿ ಸರ್ ಹೇಳಿದ್ದಾರೆ. ಹಾಗಾಗಿ ನಾನು ಅದರ ಹಿಂದ್ಗಡೆ ಮತ್ತೆ ಹೋಗೋದಿಲ್ಲ. ಆ ಪರಿಷತ್ತನ್ನ ಕಟ್ಟಿದ್ದಕ್ಕಾಗಿ, ಪರಿಷತ್ತನ್ನ ಕಟ್ಟಿ ಬೆಳೆಸಿದ್ದಕ್ಕಾಗಿ ಮೈಸೂರು ನಾಲ್ವಡಿ ರಾಜ ಒಡೆಯರ ಜೊತೆಗೆ ಸೇರಿ ಕನ್ನಡ ಸಾಹಿತ್ಯ ಪರಿಷತ್ತನ್ನ ಒಡೆಯರಿಗೆ ಒಂದು ದಿಕ್ಸೂಚಿಯನ್ನ ಕೊಟ್ಟವರೇ ಅವರು. ಮೈಸೂರು ರಾಜ ಒಡೆಯವರಿಗೆ ಈ ತರದೊಂದು ಪರಿಷತ್ತನ್ನ ಮಾಡಬಹುದು ಅನ್ನುವ ದಿಕ್ಸೂಚಿಯನ್ನ ಕೊಟ್ಟವರೇ ಅವರು. ಮೂರು ನೀತಿಗಳನ್ನು ಇಟ್ಕೊಂಡಿದ್ರು. ಒಂದು ವಿದ್ಯಾ ನೀತಿ ಅಂತ ಹೇಳಿ, ಇನ್ನೊಂದು ಕೈಗಾರಿಕಾ ನೀತಿ, ಇನ್ನೊಂದು ರೈತರಿಗೆ ಅನುಕೂಲವಾಗುವಂತಹ ರೈತ ನೀತಿ ಅಂತ ಹೇಳಿ. ಅದರೊಳಗಡೆ ವಿದ್ಯಾ ನೀತಿಯಲ್ಲಿ ಅವರ ಮೈಸೂರು ಯೂನಿವರ್ಸಿಟಿ ಮತ್ತು ನಮ್ಮ ಈ ಸಾಹಿತ್ಯ ಪರಿಷತ್ತುಗಳು ಬರ್ತವೆ. ಆ ಮುನ್ನೋಟವನ್ನ ಇಟ್ಕೊಂಡು ಪರಿಷತ್ತನ್ನ ಕಟ್ಟುವಲ್ಲಿ ಮೈಸೂರು ರಾಜ ಒಡೆಯರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ದೊಡ್ಡ ದಿಕ್ಸೂಚಿಯನ್ನ, ಮುನ್ನೋಟವನ್ನ ಕೊಟ್ಟವರು ವಿಶ್ವೇಶ್ವರಯ್ಯನವರು.
ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕೋಶಾಧ್ಯಕ್ಷ ಮುರ್ತುಜಾ ಹುಸೇನ್, ಪದವಿ ಕಾಲೇಜಿನ ಉಪನ್ಯಾಸಕ ಡಾಕ್ಟರ್ ಎಸ್ಎಸ್ ದೊಡ್ಮನಿ, ಐಟಿಐ ಕಾಲೇಜಿನ ಉಪನ್ಯಾಸಕ ದಯಾನಂದ್ ಗೌಡ, ಉಪನ್ಯಾಸಕ ಅಗಸ್ಟಿನ್, ಪತ್ರಕರ್ತ ಅಕ್ಷಯ್ ಗಿರಿ ಗೋಸಾವಿ ಮೊದಲಾದವರು ಉಪಸ್ಥಿತರಿದ್ದರು.
ಮಹಿಳೆಯರ ಸ್ವಾಭಿಮಾನಕ್ಕೆ ಧಕ್ಕೆಯಾದರೆ ಸುಮ್ಮನಿರಲ್ಲ, ಮಹಿಳೆಯರಿಗೆ ರಕ್ಷಣೆ ನೀಡುವುದೇ ಮಹಿಳಾ ಆಯೋಗದ ಮುಖ್ಯ ಉದ್ದೇಶವಾಗಿದೆ ಎಂದು ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಪ್ರಮೀಳಾ ನಾಯ್ಡು ಹೇಳಿದರು.
ಜಿಲ್ಲಾಧಿಕಾರಿ ಕಚೇರಿಯ ಸಭಾಭವನದಲ್ಲಿ ಆಯೋಜಿಸಲಾಗಿದ್ದ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಜಿಲ್ಲೆಯ ಎನ್ಜಿಒ, ಸಿಡಿಪಿಒ ಇಲಾಖೆ ಕಚೇರಿಯಲ್ಲಿ ಸಭೆ, ಮಹಿಳಾ ಠಾಣೆ, ಒನ್ ಸ್ಟಾಪ್ ಸೆಂಟರ್, ಬಾಲಕಿಯರ, ಮಹಿಳೆಯರ ವಿದ್ಯಾರ್ಥಿ ನಿಲಯಗಳ ಭೇಟಿ, ಕೈಗಾದಲ್ಲಿ ಮಹಿಳಾ ಕಾರ್ಮಿಕ ಸದಸ್ಯರು ಹಾಗೂ ಬಂದಿಖಾನೆಯ ಮಹಿಳೆಯರ ಜೊತೆಗೆ ಅವರ ಸಮಸ್ಯೆಗಳ ಕುರಿತು ಸಂವಾದ ನಡೆಸಲಾಗಿದೆ ಹಾಗೂ ಜಿಲ್ಲೆಯಲ್ಲಿ ಹಲವಾರು ಸ್ಥಳಗಳಿಗೆ ಭೇಟಿ ನೀಡಿ ಮಹಿಳೆಯರ ಸಮಸ್ಯೆಗಳ ಕುರಿತು ಮತ್ತು ರಕ್ಷಣೆಯ ಕುರಿತಾಗಿ ಪರಿಶೀಲನೆ ಮಾಡಲಾಗಿದೆ. ಜಿಲ್ಲೆಯಲ್ಲಿ ಮಹಿಳೆಯರ ರಕ್ಷಣೆಯ ವಿಚಾರದಲ್ಲಿ ಸಕಾರಾತ್ಮಕ ಅಂಶಗಳು ಕಂಡುಬಂದಿದ್ದು ಸಂತೋಷದ ವಿಚಾರವಾಗಿದೆ ಎಂದು ತಿಳಿಸಿದರು. ರಾಜ್ಯದ 29 ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿ ಮಹಿಳೆಯರ ಸಮಸ್ಯೆಗಳಿಗೆ ಸ್ಪಂದಿಸುವ ಕಾರ್ಯ ಮಾಡಲಾಗಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ 9 ಪ್ರಕರಣಗಳು ಕಂಡುಬಂದಿದ್ದು, ಅವುಗಳ ಬಗ್ಗೆ ಮಾಹಿತಿ ಪಡೆದು ಸಮಸ್ಯೆಯನ್ನ ಬಗೆಹರಿಸಲಾಗುತ್ತಿದೆ. ಹೆಣ್ಣು ಮಕ್ಕಳಿಗೂ ತಂದೆಯ ಆಸ್ತಿಯಲ್ಲಿ ಪಾಲಿದೆ ಎಂಬ ಹಕ್ಕಿನನ್ವಯ ಮಹಿಳೆಯರಿಗೆ ಕಾನೂನಾತ್ಮಕವಾಗಿ ಆಸ್ತಿ ಪಾಲು ನೀಡಬೇಕು. ಯಾರೂ ಸಹ ದೌರ್ಜನ್ಯದ ಮೂಲಕ ಆ ಹಕ್ಕಿನ ದಮನ ಮಾಡುವಂತಿಲ್ಲ. ಮಾಡಿದ್ದಲ್ಲಿ ಅದು ಶಿಕ್ಷಾರ್ಹ ಅಪರಾಧವಾಗುತ್ತದೆ ಹಾಗೂ ಕಾನೂನಿನಿಂದ ದಂಡನೆಗೆ ಒಳಗಾಗಬೇಕಾಗುತ್ತದೆ. ಮಹಿಳೆಯರ ಸ್ವಾವಲಂಬಿ ಬದುಕು ನಿರ್ಮಾಣಕ್ಕಾಗಿ ಮತ್ತು ರಕ್ಷಣೆಗಾಗಿ ಸರ್ಕಾರ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸುತ್ತಿದೆ. ಪೋಕ್ಸೋ ಕಾಯ್ದೆಯನ್ನ ತಂದು ಬಾಲಕಿಯರ ಮೇಲಿನ ದೌರ್ಜನ್ಯವನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಉತ್ತಮ ಕಾರ್ಯ ಮಾಡುತ್ತಿದೆ. ಮಹಿಳೆಯರು ಸಹ ತಮ್ಮ ಮೇಲಿನ ದೌರ್ಜನ್ಯವನ್ನ ಸಹಿಸಿಕೊಳ್ಳದೆ ತಮಗಾಗುವ ಸಮಸ್ಯೆಯ ಕುರಿತು ಮಹಿಳಾ ಆಯೋಗಕ್ಕೆ ದೂರು ಸಲ್ಲಿಸಬೇಕು. ದೂರಿನನ್ವಯ ಸೂಕ್ತ ರಕ್ಷಣೆ ಹಾಗೂ ತಪ್ಪಿತಸ್ಥರಿಗೆ ದಂಡನೆ ವಿಧಿಸಲಾಗುವುದು ಎಂದ ಅವರು, ಯಾವುದೇ ಸಮಯದಲ್ಲೂ ತಮ್ಮ ದೂರವಾಣಿ ಸಂಖ್ಯೆ 9741149589ಗೆ ಸಂಪರ್ಕಿಸಿ ದೂರು ನೀಡಬಹುದಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರಿಯಾಂಗಾ ಎಂ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಕಾರಿ ಶ್ಯಾಮಲಾ ಸಿಕೆ ಸೇರಿದಂತೆ ಜಿಲ್ಲಾ ಮಟ್ಟದ ಇಲಾಖಾ ಅಧಿಕಾರಿಗಳು ಉಪಸ್ಥಿತರಿದ್ದರು. ಜಿಲ್ಲೆಯಲ್ಲಿ ಹಾಗೂ ಅದರಲ್ಲೂ ವಿಶೇಷವಾಗಿ ಜಿಲ್ಲಾ ಕೇಂದ್ರವಾದ ಕಾರವಾರದಲ್ಲಿ ಬಸ್ ನಿಲ್ದಾಣದಲ್ಲಿ ಮಹಿಳೆಯ ವಿಶ್ರಾಂತಿ ಕೊಠಡಿ ಇಲ್ಲ ಹಾಗೂ ಬಸ್ ನಿಲ್ದಾಣದ ಶೌಚಾಲಯಗಳಲ್ಲಿ ಮಹಿಳೆಯರಿಂದ ಮೂತ್ರ ವಿಸರ್ಜನೆಗೆ ಬೇಕಾಬಿಟ್ಟಿ ವಸೂಲಿ ಮಾಡಲಾಗುತ್ತಿದೆ ಎಂಬುದರ ಬಗ್ಗೆ ಮಾಧ್ಯಮದವರು ಮಹಿಳಾ ಆಯೋಗದ ಅಧ್ಯಕ್ಷೆಯ ಗಮನ ಸೆಳೆದರು. ಇದಕ್ಕೆ ಉತ್ತರಿಸಿದ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದರು. ಕೆಲವರ ಅಭಿಪ್ರಾಯದಂತೆ ಕಡಲ ತೀರದಲ್ಲಿ ಮಹಿಳೆಯರಿಗಾಗಿ ಚೇಂಜಿಂಗ್ ರೂಮ್ ನಿರ್ಮಿಸಲು ಜಿಲ್ಲಾಧಿಕಾರಿಯವರು ಸೂಚಿಸಿದ್ದು, ಅವರು ಈಗಾಗಲೇ ಅದಕ್ಕೆ ಸೂಕ್ತ ಕ್ರಮವನ್ನ ಕೈಗೊಂಡಿದ್ದಾರೆ ಎಂದು ಪ್ರಮೀಳಾ ನಾಯ್ಡು ಹೇಳಿದರು.
ರಾಜ್ಯ ಮಹಿಳಾ ಆಯೋಗ ಅಂದರೆ ಮೊದಲನೇದಾಗಿ ನಾನು ಇಂಟ್ರಡ್ಯೂಸ್ ಮಾಡ್ತೀನಿ. ಮಹಿಳೆಯರ ಒಂದು ರಕ್ಷಣೆ ಮಾಡುವಂಥದ್ದು ಮಹಿಳಾ ಆಯೋಗದ ಮುಖ್ಯ ಉದ್ದೇಶ. ಆ ಮಹಿಳೆಯರ ಯಾವುದೇ ಸಮಸ್ಯೆ ಬಂದರೆ ನಾವು ಆ ಸಮಸ್ಯೆಗೆ ಅನುಗುಣವಾಗಿ ಯಾವ ಒಂದು ಇಲಾಖೆಗೆ ಕಳಿಸ್ಬೇಕು, ಆ ಹೆಣ್ಣು ಮಕ್ಕಳಿಗೆ ಆ ಒಂದು ಸಮಸ್ಯೆ ಪರಿಹಾರ ಮಾಡೋ ನಿಟ್ಟಲ್ಲಿ ಮಹಿಳಾ ಆಯೋಗ 25 ವರ್ಷದಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ನಾನು ಉತ್ತರ ಕನ್ನಡ ಜಿಲ್ಲೆಯ ಪ್ರವಾಸದಲ್ಲಿ ಇದ್ದಾಗ ಮೊದಲನೇದಾಗಿ ಎಲ್ಲ NGOs, CDPOs ಹಾಗೂ ನಮ್ಮ DD ಅವರು ಹಲವಾರು ಇಲಾಖೆ ಅವ್ರನ್ನ ಕಳಿಸಿ ನಾನು ಮೀಟಿಂಗ್ ಮಾಡಿದ್ದೆ. ಯಾಕೆಂದರೆ ಮೊದಲನೇದಾಗಿ ಆ ಜಿಲ್ಲೆಯ ಒಂದು ಸಮಸ್ಯೆಯನ್ನು ತಿಳ್ಕೊಳ್ಬೇಕಾಗತ್ತೆ. NGOs, CDPOs ಹಾಗೂ DDE ಅವರು ಮಹಿಳಾ ಮತ್ತು ಮಕ್ಕಳ ಇಲಾಖೆಯಲ್ಲಿ ಗ್ರಾಸ್ ರೂಟಲ್ಲಿ ಕೆಲಸ ಮಾಡ್ತಾಯಿರ್ತಾರೆ. ಅವರೊಂದಿಗೆ ಚರ್ಚೆ ಮಾಡಿ ಅದು ಒಂದು 2.5 ಅವರು ಅವರೊಂದಿಗೆ ಚರ್ಚೆ ಮಾಡಿ ಕೆಲವು ಅವರ ಸಮಸ್ಯೆಗಳಿಗೆ ಯಾವ ರೀತಿ ಮಾಡ್ಬೋದು ಅಂತಲೂ ಆ ಇದರಲ್ಲಿ ಅಡ್ವೈಸ್ ಮಾಡಿದ್ವಿ. ನಂತರ ಪೊಲೀಸ್ ಮಹಿಳಾ ಠಾಣೆಗೆ ವಿಸಿಟ್ ಮಾಡಿದ್ವಿ. ಯಾಕೆಂದರೆ ಅಲ್ಲಿ ಮೀಟಿಂಗ್ ಆಗುವಾಗ ಮಹಿಳಾ ಠಾಣೆಯಲ್ಲಿ ಹೋದರೆ ಹೆಣ್ಣು ಮಕ್ಕಳು ಸ್ವಲ್ಪ ಲೇಟಾಗಿ ಕಂಪ್ಲೇಂಟ್ ತೊಗೊಳ್ತಾರೆ, ಯಾವುದೋ ಒಂದು NGOs ಹೋದರೆ ಅಂತ ಹೇಳಿದರು. ಅದರಿಂದ ನಾನು ಅಲ್ಲಿ ಹೋಗಿ ಅಲ್ಲಿ ನೋಡಿದಾಗ ಅವರು ಕೆಲಸ ಚೆನ್ನಾಗಿ ಮಾಡ್ತಾಯಿದ್ದಾರೆ. ನಂತರ ಅಲ್ಲಿ ಇರುವ ಇನ್ಸ್ಪೆಕ್ಟ್ರಿಗೂ ನಾನು ಮಾತಾಡಿದೆ, ನೋಡಿ ಯಾವುದೇ ಮಹಿಳೆಯರದು ಬಂದರೆ ಬಿಫೋರ್ ಸನ್ಸೆಟ್ ಆಫ್ಟರ್ ಸನ್ಸೆಟ್ ಯಾವ ಹೆಣ್ಣು ಮಗಳು ಆ ಪೊಲೀಸ್ ಠಾಣೆಯಲ್ಲಿ ಇರಬಾರ್ದು. ಯಾವುದೇ ಹೆಣ್ಣು ಮಕ್ಕಳ ವಿಷಯ ಬಂದರೆ ತ್ವರಿತವಾಗಿ ಅವ್ರಿಗೆ ಕಂಪ್ಲೇಂಟ್ ತೊಗೊಂಡು ಅವ್ರಿಗೆ ರಕ್ಷಣೆ ಕೊಡಬೇಕು. ಫಸ್ಟ್ ಪ್ಯಾಂಡಮಿಕ್ ನಾನು ಬಂದಿದ್ದ ಇಮಿಡಿಯೇಟಲ್ಲಿ ಫಸ್ಟ್ ಪ್ಯಾಂಡಮಿಕ್ ಬಂತು. ಫಸ್ಟ್ ಪ್ಯಾಂಡಮಿಕಲ್ಲಿ ಮಹಿಳಾ ಈಗ ಇದರಿಂದ ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ಮೆಡಿಸನ್ ಕೊಟ್ಟಿದೆ. ಯಾಕೆಂದರೆ ಲಾಕ್ಡೌನ್ ಆಗಿತ್ತು, ಎಲ್ಲರಿಗೂ ಗೊತ್ತಿದೆ. ಆವಾಗ ಮೆಡಿಸನ್ ಅಲ್ಲಿದ್ದಿರುವ ಕನ್ಸರ್ನ್ DCಗೆ ಹೇಳಿ ಕ್ಯಾನ್ಸರ್ ಪೇಷಂಟ್ಗೆ ಓಪನ್ ಹಾರ್ಟ್ ಸರ್ಜರಿ ಇರೋರಿಗೆ ಮೆಡಿಸನ್ ಕೊಡುವಂಥದ್ದು, ಆಹಾರ ಕಿಟ್ಗಳನ್ನು ಕೊಡೋದು. ಆ ಒಂದು ಸಮಯದಲ್ಲಿ ಡೊಮೆಸ್ಟಿಕ್ ವೈಲೆನ್ಸ್ ಸ್ವಲ್ಪ ಹೆಚ್ಚು ಕೇಸು ನಮ್ಮಲ್ಲಿ ಫೋನ್ ಮುಖಾಂತರ ಆಯಿತು. ಯಾಕಂದರೆ ನಮ್ಮ ಮಾಧ್ಯಮದವರು ಮತ್ತು ಪತ್ರಿಕೆ ಮುಖಾಂತರ ನನ್ನ ಒಂದು ನಂಬರ್ ಇತ್ತು, ನಾನು ಲೈವ್ ಪ್ರೋಗ್ರಾಮ್ಸು ಮಾಡ್ತಾಯಿದ್ದೆ. ಆ ಒಂದು ನಿಟ್ಟಲ್ಲಿ ಎಲ್ಲರಿಗೂ ನನ್ನ ಒಂದು ಮೊಬೈಲ್ ನಂಬರ್ ಇತ್ತು, ಅದು ತುಂಬ ಹೆಲ್ಪ್ ಆಯಿತು. ಆ ಒಂದು ಸಮಯದಲ್ಲಿ ಹೆಣ್ಣು ಮಕ್ಕಳಿಗೆ ಕೌಟುಂಬಿಕ ದೌರ್ಜನ್ಯ ಇದ್ದರೆ ಆಗ ಫೋನ್ ಮುಖಾಂತರ ಮಾಡಿ ಅಲ್ಲಿ ಆ ಸಮಸ್ಯೆಗಳನ್ನು ಪರಿಹಾರ ಪೊಲೀಸ್ ಮುಖಾಂತರ ಮಾಡ್ತಾಯಿದ್ವಿ. ಆಮೇಲೆ ಮೆಡಿಸನ್ ಕೊಡಿಸೋದು ನಮ್ಮ DCಗಳು ಕೊಡಿಸ್ತಾಯಿದ್ವು. ಈ ರೀತಿಯಲ್ಲಿ first pandemic, second pandemic national commission, Karnataka ರಾಜ್ಯ ಮಹಿಳಾ ಆಯೋಗ 24x7 ಕೆಲಸ ಮಾಡಿದ್ದೀವಿ ಆ ಒಂದು ಪೀರಿಯಡ್ ಒಂದು 20 ಡೇಸಲ್ಲಿ. ಯಾಕಂದರೆ ಆ ಸೆಕೆಂಡ್ ಪ್ಯಾಂಡಮಿಕ್ ನಮಗೆಲ್ಲ ಗೊತ್ತಿದೆ ಎಂಥ ಒಂದು ಪರಿಸ್ಥಿತಿ ಅಂದರೆ ಜೀವ ಉಳಿಸ್ಕೊಳ್ಳೋಕ್ಕೆ ಇತ್ತು. ಆಗ ಯಾವುದು ನಮಗೆ ಇದು ಬಂದಿಲ್ಲ. ಎವ್ರಿ ಡೇ ನಮಗೆ 2, 3, 5 ಕಾಲ್ ಬರ್ತಾಯಿತ್ತು. ಏನಂದರೆ ನಮಗೆ ಹಾಸ್ಪಿಟ್ಲ್ ಕೊಡಿಸಿ ಅಂತ ಬರ್ತಾಯಿದ್ದು, ಗಂಡು ಹುಡುಗರಾಗಲಿ ಹೆಣ್ಮಕ್ಳು. ಆ ಒಂದು ಸಂದರ್ಭದಲ್ಲಿ ನೋಡಲ್ ಆಫೀಸರ್ಸ್ ಇದ್ದಿತ್ತು, ಸರ್ಕಾರದಲ್ಲಿ SP ಆಗಿರ್ಬೋದು, DC ಎಲ್ಲರೂ ಒಂದು ಸಪೋರ್ಟಿಂದ, DDಯಿಂದ, ಆಮೇಲೆ ನೋಡಲ್ ಆಫೀಸರ್ಸು ತುಂಬ ಚೆನ್ನಾಗಿ ಮಾಡಿದರು. ಸರ್ಕಾರದ ಅದು ತುಂಬ ಹೆಲ್ಪ್ ಆಯಿತು. ಅದರಲ್ಲಿ ನಾವು ಸ್ಪೆಷಲಾಗಿ ಹೇಳಬೇಕಂದ್ರೆ ಕೋವಿಡ್ ಪ್ರೆಗ್ನೆಂಟ್ ಇರೋ ಹೆಣ್ಣು ಮಕ್ಕಳು 22 ಕೇಸುಗಳು ಆ ಒಂದು ಸಂದರ್ಭದಲ್ಲಿ ಬಂತು. ಆ ಹೆಣ್ಣು ಮಕ್ಕಳು ಎಲ್ಲರೂ ಸೇಫಾಗಿ ಉಳಿದಿದ್ದಾರೆ. ಯಾಕಂದರೆ ಆ ನ್ಯಾಷನಲ್ ಕಮಿಷನ್ಗೆ ಕೆಲವು ಕಂಪ್ಲೇಂಟ್ ಹೋಗ್ತಾಯಿತ್ತು, ನಮಗೆ ಸ್ವಲ್ಪ ಬರ್ತಾಯಿತ್ತು. ಆಗ ನಾವು ಅಲ್ಲಿರುವಂಥ ನೋಡಲ್ ಆಫೀಸರು ಹಾಸ್ಪಿಟ್ಲಿಗೆ ಇದು ಮಾಡಿ ಅವ್ರಿಗೆ ICU, ಯಾಕಂದರೆ ಆ ಒಂದು ಪ್ರೆಗ್ನೆಂಟ್ ಕೋವಿಡ್ ಪೇಷಂಟ್ ಏನಂದರೆ 3 ಮಂತ್ಸ್ ಇರುವಾಗ ಅವರು ಅಬಾರ್ಷನ್ ಮಾಡಬೇಕಾಗಿತ್ತು. 7 ತಿಂಗಳಿರುವಾಗ ಆ ಹೆಣ್ಣು ಮಗಳಿಗೆ ಪ್ರೀ ಮೆಚ್ಯೂರ್ ಬೇಬಿ ಬೇಕಾಗಿತ್ತು. ಇಲ್ಲಾರೆ ಮಗು ಆಮೇಲೆ ತಾಯಿ ಪರಿಸ್ಥಿತಿ ಚಿಂತಾಜನಕ ಆಗುತ್ತಂತ ಆ ಒಂದು ಸಂದರ್ಭದಲ್ಲಿ ಒಂದು ಯೂನಿಟಾಗಿ ಎಲ್ಲರೂ ಮಾಡಿ ಅದರಲ್ಲಿ ಸಕ್ಸಸ್ ಆದ್ವಿ. ಅದರಿಂದ ನಮಗೆ ನ್ಯಾಷನಲ್ ಕಮಿಷನ್ ಅವರು ನಮಗೆ ಅಪ್ರಿಸಿಯೇಷನ್ ಲೆಟ್ರು ಕೊಟ್ಟಿದ್ದಾರೆ. ಅದರಲ್ಲಿ ಎಲ್ಲರೂ ಇವಾಗ ಏನಂದರೆ ಯಾರೇ ಒಬ್ಬರು ಏನೂ ಮಾಡೋಕ್ಕಾಗಲ್ಲ, DC ಆಗಿರ್ಬೋದು, SP ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ನೋಡಲ್ ಆಫೀಸರ್ಸು, ಹೆಲ್ತ್ ಡಿಪಾರ್ಟ್ಮೆಂಟು, DDಗಳು ಎಲ್ಲರೂ ಸೇರಿಕೊಂಡು ಆ ಒಂದು ಸಕ್ಸಸ್ಸನ್ನು ನಾವು ಮಹಿಳಾ ಆಯೋಗದಿಂದ ಮಾಡಿದ್ವಿ. ಅಲ್ಲಿ ನಮ್ಮ ಮಹಿಳಾ ಆಯೋಗದಲ್ಲಿ ಈಗ ಉಚಿತವಾಗಿ ನಾವು, ಏಕೆಂದರೆ ಸೀನಿಯರ್ ಸಿಟಿಸನ್ಸ್ ಬರ್ತಾರೆ, ಹಲ್ಲೆಗೆ ಒಳಗಾದರೆ ಅವರಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಒಂದು ವರ್ಷದಿಂದ ನಾವು ಅಲ್ಲಿ ಮಾಡಿದ್ದೀವಿ. ಯಾವುದೇ ಒಂದು ಕೇಸ್ ಆಗಿರ್ಬೋದು, 15 ದಿವಸ ಅಂದರೆ ವರ್ಕಿಂಗ್ ಡೇಸ್ 15 ದಿವಸದಲ್ಲಿ ಆ ಡಿಪಾರ್ಟ್ಮೆಂಟ್ಗೆ ಕಳಿಸ್ತೀವಿ. ತುಂಬ ಎಮರ್ಜೆನ್ಸಿ ಇರುವಾಗ ಮಹಿಳಾ ಆಯೋಗದಲ್ಲಿ ನಾನಿರುವಾಗ ಬಂದರೆ ಇಮಿಡಿಯೇಟ್ ಫೋನ್ ಮಾಡಿ ಅವ್ರಿಗೆ ಒಂದು ನ್ಯಾಯ ಕೊಡಿಸೋ ನಿಟ್ಟಲ್ಲಿ ಮಹಿಳಾ ಆಯೋಗನೂ ಕೆಲಸ ಮಾಡ್ತಾಯಿದೆ. ನಾನು ಈಗಾಗಲೇ 29 ಇದು ಸೇರಿಸಿ 29 ಜಿಲ್ಲೆನ ನಾನು ಪ್ರವಾಸನ ಮುಗಿಸಿ ಮಹಿಳಾ ಪ್ರಗತಿ ಪರಿಶೀಲನೆಯನ್ನು ಮಾಡಿರ್ತೀನಿ. ಯಾಕಂದರೆ ಇದು ನಮ್ಮದು quasi judicial body. Quasi judicial body ಅಂದರೆ ಏನಾಗುತ್ತೆ, ನೀವು ಕಂಪ್ಲೇಂಟ್ ಒಂದು ಬರಬೇಕಾಗುತ್ತೆ. ಅಂದರೆ ಕೆಲವು ಟೈಮಲ್ಲಿ ಕಾನ್ಫಿಡೆನ್ಷಿಯಲಾಗಿ ಇರ್ತೀವಿ, ಅವ್ರ ಹೆಸರು ಏನು ಡಿಸ್ಕ್ಲೋಸ್ ಮಾಡಲ್ಲ. ನಾವು ಕೌನ್ಸ್ಲಿಂಗ್ ಮಾಡಿ ನಿನ್ನೆ ಯಾವುದೋ ಒಂದು ಕೇಸಲ್ಲೂ ಅಷ್ಟೇ ನಾವು KPCಯಲ್ಲಿ ಕಾನ್ಫಿಡೆನ್ಷಿಯಲ್ ಇಟ್ಕೊಂಡು ಆ ಹೆಣ್ಮಗಳಿಗೆ ನ್ಯಾಯ ಕೊಟ್ವಿ. ಅವ್ರ ಹೆಸರು ಯಾರಿಗೂ ಡಿಸ್ಕ್ಲೋಸ್ ಮಾಡಲ್ಲ. ಅವರು ಧೈರ್ಯದಿಂದ ಕಂಪ್ಲೇಂಟ್ ಕೊಟ್ಟು ನನ್ನ ಹತ್ರ ಮಾತಾಡ್ಬೋದು, ಅವ್ರು ಹೇಳ್ಬೋದು ಇದನ್ನು ಡಿಸ್ಕ್ಲೋಸ್ ಮಾಡಬೇಡಿ ಅಂದರೆ 100% ನಾನು ಅದನ್ನು ಮಾತಾಡ್ತೀನಿ. 9741149589. ಯಾಕಂದರೆ ಕಂಪ್ಲೇಂಟ್ ಕೊಡದೇ ಇರೋ ಕ್ವಾಶಿ ಜುಡಿಷಿಯಲ್ ನಾಳೆ ದಿವಸ ಅದ್ರ ಬಗ್ಗೆ ನಾವು ಏನಾದರೂ ಆ್ಯಕ್ಷನ್ ತೊಗೊಳಾಗ ನಾವು ಕೊಟ್ಟಿಲ್ಲ ಅಂದರೆ ಪ್ರಾಬ್ಲಮ್ ಆಗುತ್ತೆ. ಅದರಿಂದ ಪ್ರತಿಯೊಬ್ಬರು ನಾನು ಕಾನ್ಫಿಡೆನ್ಷಿಯಲಾಗಿ ಇಟ್ಕೊಳ್ತೀನಿ, ಅದು ಮಾತ್ರ 100% ಶ್ಯೂರ್.
ಆತ್ಮೀಯರೇ, ನೀವು ಮನೆ ಕಟ್ಟಲು ಬಯಸುತ್ತಿದ್ದೀರಾ? ಸ್ಥಳವನ್ನ ಹುಡುಕುತ್ತಿದ್ದೀರಾ?
ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಸುಂದರ ಉಜ್ವಲ ಭವಿಷ್ಯಕ್ಕಾಗಿ
ರೋಸ್ಮೇರಿ ಡೆವಲಪರ್ಸ್ ರವರು ಭಟ್ಕಳ್ ತಾಲೂಕಿನ ಸರ್ಪನ್ಕಟ್ಟೆ,
ರಾಷ್ಟ್ರೀಯ ಹೆದ್ದಾರಿಯಿಂದ 1.5 ಕಿಲೋಮೀಟರ್ ಅಂತರದಲ್ಲಿ
ಹುಯಿಲ್ಮುಡಿ ರಸ್ತೆ ಅಥವಾ ಹಾಡಿನ್ ರೋಡ್
ಈ ಭಾಗದಲ್ಲಿ ಸ್ವಚ್ಛಂದವಾಗಿ ನಿರ್ಮಿಸಿರುವ ಸೈಟ್ಗಳು ಮಾರಾಟಕ್ಕಿವೆ.
3 ಗುಂಟೆಯಿಂದ ಶುರುವಾಗುವ ಈ ಸೈಟ್ಗಳಲ್ಲಿ ಅತ್ಯುತ್ತಮ ಸೌಲಭ್ಯಗಳು ಲಭ್ಯ.
20 ಫೀಟ್ ಅಥವಾ 6 ಮೀಟರ್ ಅಗಲವಾದ ರಸ್ತೆ ಹೊಂದಿರುವ 2 ಎಕರೆ ಜಾಗದಲ್ಲಿ ಸುಸಜ್ಜಿತವಾಗಿ ನಿರ್ಮಿಸಿರುವ ಸೈಟ್ಗಳು.
ತನ್ನ ಸುತ್ತಮುತ್ತಲಿನ ಪರಿಧಿಯ ಒಳಗೆ ಧಾರ್ಮಿಕ ಸ್ಥಳ, ಶಾಲಾ ಕಾಲೇಜುಗಳು, ಪಟ್ಟಣ, ಪ್ರವಾಸಿ ತಾಣ ಹಾಗೂ ಉತ್ತಮವಾದ ವಾತಾವರಣ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9448756049.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, Pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridayalaya, Kajubag, Karwar. VV Shirodkar Jewelers, Diamond, Gold, Silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar.
House of Rajalakshmi, Rajalakshmi jewellers 25ನೇ ವರ್ಷದ ಸಾರ್ಥಕ ಸೇವೆಯಲ್ಲಿ ನಿಮ್ಮ ರಾಜಲಕ್ಷ್ಮಿ ಜ್ಯುವೆಲ್ಲರ್ಸ್ ಮತ್ತು ಸಪ್ಲೈಯರ್ಸ್. ವಿಶೇಷವಾಗಿ ಕಾರ್ವಾರಿ, ಬೆಂಗಾಲಿ, ಇಟಾಲಿಯನ್ ಮಾದರಿಯ ಗುಣಮಟ್ಟದ ಬಂಗಾರದ ಆಭರಣಗಳು, ರತ್ನದ ಆಭರಣಗಳು, ವಜ್ರದ ಆಭರಣಗಳು ನ್ಯಾಯಯುತ ಬೆಲೆಯಲ್ಲಿ ನಮ್ಮಲ್ಲಿ ಸಿಗುತ್ತದೆ. ಆಕರ್ಷ ಫ್ಯಾಷನ್ ಜ್ಯುವೆಲ್ಲರ್ಸ್ 1 ಗ್ರಾಂ ಬಂಗಾರ ಲೇಪನದ ಕಾರ್ವಾರಿ, ಬೆಂಗಾಲಿ, ಇಟಾಲಿಯನ್ ಮಾದರಿಯ ಆಭರಣ, ಗಿಫ್ಟ್ ಐಟಮ್ಸ್, ಸಾಂಪ್ರದಾಯಿಕ ಮತ್ತು ಪ್ರಾಚೀನ ಸಂಸ್ಕೃತಿಯ ಆಭರಣ, ಗ್ರಾಹಕರ ಆಯ್ಕೆಯ ಎಲ್ಲಾ ತರದ ಆಭರಣಗಳು ಇವೆಲ್ಲವೂ ಆಕರ್ಷ ಫ್ಯಾಷನ್ ಜ್ಯುವೆಲ್ಲರ್ಸ್ನಲ್ಲಿ ಲಭ್ಯ. ಆಕರ್ಷ ಫ್ಯಾಬ್ರಿಕ್ಸ್ ಸಾರೀಸ್ ಮತ್ತು dress materials, pure silk sarees, Kanjeevaram silk sarees, Banaras ಮತ್ತು cotton sarees, fashion collection, salwar kameez ಮತ್ತು ಸ್ಲಿಮ್ಮಿಂಗ್ ಫಿಟ್ನೆಸ್ ಬೆಲ್ಟ್ ನಮ್ಮಲ್ಲಿ ಸಿಗುತ್ತದೆ. ಅತ್ಯಂತ ವಿಶ್ವಾಸಾರ್ಹ ಗುಣಮಟ್ಟದ ಬಂಗಾರದ ಆಭರಣ ಹಾಗೂ ಹೋಲ್ಸೇಲ್ ಬಟ್ಟೆ ಖರೀದಿಗಾಗಿ ನಮ್ಮಲ್ಲಿ ಭೇಟಿ ನೀಡಿ. House of Rajalakshmi, Sadashivgad, Karwar.